Police Thimma YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನನಗೆ ಬಹಳ ಪ್ರಿಯವಾಗಿರುವಂತಹ ದಾರ್ಶನಿಕ ಕವಿ ಜಾರ್ಜ್ ಬಾರ್ನರ್ ಶಾ ಬಹಳ ಅತ್ಯಂತ ಸುಂದರವಾಗಿ, ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ನೀವು ಕೂಡ ಒಮ್ಮೆ ಕೇಳ್ಕೊಂಬಿಡಿ. ಬದುಕು ಹೇಗಿರಬೇಕು, ಸಮಾಜದ ಪ್ರಗತಿಗಾಗಿ ನಮ್ಮ ಬದುಕನ್ನು ಹೇಗೆ ಅರ್ಪಿಸಿಕೊಳ್ಬೇಕು ಎಂಬುದರ ಸಾರಾಂಶ ಇದಾಗಿದೆ. ನಮ್ಮ ಬದುಕು ಈ ಸಮಾಜಕ್ಕೆ ಸೇರಿದ್ದು. ನಾನು ಬದುಕಿರುವವರೆಗೂ ಈ ಸಮಾಜಕ್ಕಾಗಿ ಸೇವೆ ಸಲ್ಲಿಸುವುದು ನನಗೆ ದೊರಕಿರುವಂತಹ ಒಂದು ಸದಾವಕಾಶ ಎಂದುಕೊಂಡಿದ್ದೇನೆ. ಮೃತ್ಯು ಆವರಿಸಿದೊಳಗಾಗಿ ಪರಿಪೂರ್ಣವಾಗಿ ಸಮಾಜ ಸೇವೆಗಾಗಿ ನನ್ನನ್ನು ಸಮರ್ಪಿಸಿಕೊಳ್ಳಲು ಆಶಿಸುತ್ತೇನೆ. ನಾನು ಹೆಚ್ಚು ಸೇವೆ ಮಾಡಿದಷ್ಟು ಹೆಚ್ಚು ಕಾಲ ಬದುಕುತ್ತೇನೆ. ಇದು ನನ್ನ ಬದುಕಿಗೆ ಹೆಚ್ಚು ಸಂತಸವನ್ನು ತುಂಬುತ್ತದೆ. ಜೀವನ ನನಗೆ ಒಂದು ಹಣತೆಯ ಬೆಳಕಲ್ಲ, ಅದೊಂದು ಪ್ರಜ್ವಲ ಜ್ಯೋತಿ. ಆ ಜ್ಯೋತಿಯನ್ನು ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗುವವರೆಗೆ ಅದನ್ನು ಎಷ್ಟು ಪ್ರಕಾಶಮಾನವಾಗಿ ಬೆಳಗಿಸಲು ಸಾಧ್ಯವೋ ಅಷ್ಟು ಪ್ರಕಾಶಮಾನವಾಗಿ ಬೆಳಗಿಸಲು ಪ್ರಯತ್ನಿಸುತ್ತೇನೆ ಅಂತ ಹೇಳ್ತಾರೆ.